ನಮ್ಮನ್ನೆಲ್ಲ ನೆಮ್ಮದಿಯ ಹಾದಿಗೆ ಕರೆದೊಯ್ಯೋ ವಿಶ್ವ ಶಾಂತಿ ಧಾಮಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಪ್ರತಿದಿನ ಧ್ಯಾನ ಮಾಡ್ತಾ ಮಾಡ್ತಾ ಹೋದ್ರೆ ಏನೆಲ್ಲ ಆಗ್ಬಿಡುತ್ತೆ ಗೊತ್ತಾ? ವಿಸ್ಮಯಕಾರಿ ವಿಶ್ವವೊಂದು ನಮ್ಮನ್ನ ಕೈಬೀಸಿ ಕರೆಯುತ್ತೆ. ಚಿಂತೆಗೆ ಜಾಗವೇ ಇಲ್ಲದ ಈ ಸಂತೆನಲ್ಲಿ ಭಗವಂತ ಕಣ್ಣೆದುರಿಗೆ ಬಂದು ಬಿಡ್ತಾನೆ.
ಧ್ಯಾನ ಮಾಡ್ತಾ ಮಾಡ್ತಾ ದಿವ್ಯ ದೃಷ್ಟಿ ಸಿದ್ಧಿಸಿಕೊಂಡ ವ್ಯಕ್ತಿಗೆ ಕಣ್ಮುಚ್ಚಿ ಕುಳಿತ ಜಾಗದಲ್ಲೇ ಎಂತೆಂಥದೋ ದೃಶ್ಯಗಳು ಕಾಣೋಕೆ ಶುರುವಾಗ್ತವೆ. ಬರಿಗಣ್ಣಿನಲ್ಲಿ ಕಾಣೋದಕ್ಕಿಂತ ಹೆಚ್ಚು ಸ್ಪಷ್ಟವಾಗಿ ಕಾಣಿಸುವ ಈ ದೃಶ್ಯಗಳು ಬೆರಗಾಗಿಸುತ್ತವೆ. ನಾವು ನೀವೆಲ್ಲ ಸಾಮಾನ್ಯವಾಗಿ ನೋಡುವಾಗ, ಕೇಳುವಾಗ ಆಗುವ ಅನುಭವಕ್ಕಿಂತ ತುಂಬಾ ಡಿಫ್ರೆಂಟ್ ಆದ ಈ ಅನುಭವ ಈ ಸಂದರ್ಭದಲ್ಲಿ ಆಗುತ್ತೆ. ಆ ಅನುಭವವನ್ನ ಮಾತುಗಳಲ್ಲಿ ವರ್ಣಿಸೋದಕ್ಕಂತೂ ಸಾಧ್ಯವೇ ಇಲ್ಲ. ಯಾವುದೋ ಸುಮಧುರ ಸಂಗೀತ ಅದೆಲ್ಲಿಂದಲೋ ತೇಲಿ ಬಂದಂತೆ ಆಗ್ತಿರುತ್ತೆ. ಅದೇ ಸಮಯಕ್ಕೆ ನಮ್ಮ ಕಲ್ಪನೆಯಲ್ಲಿರೋ ಭಗವಂತನೇ ಪ್ರತ್ಯಕ್ಷನಾಗಿ ಬಿಡ್ತಾನೆ. ಭಗವಂತನ ದರ್ಶನವಾದ ಮೇಲೆ ಒಂದು ತೀಕ್ಷ್ಣವಾದ ಬೆಳಕು ಎದುರಾಗುತ್ತೆ. ಭಗವಂತ ಬೆಳಕಿನ ರೂಪದಲ್ಲಿ ಕಾಣಿಸ್ತಾನೆ. ಜೊತೆಯಲ್ಲೇ ಮಹಾಪುರುಷರ ಸಂದೇಶಗಳು ಕೇಳಿಸೋಕೆ ಶುರುವಾಗ್ತವೆ. ಅದುವರೆಗೂ ಕತ್ತಲಿನ ಸುರಂಗದಲ್ಲಿ ವೇಗವಾಗಿ ಪ್ರಯಾಣಿಸುತ್ತಿದ್ದ ನಾವು ಪ್ರಕಾಶಮಾನವಾದ ಬೆಳಕಿನ ಒಳಗೆ ಸೇರಿ ಹೋಗಿಬಿಡ್ತೇವೆ. ಈ ಹಂತದಲ್ಲಿ ನಾವು ಎಷ್ಟು ಜ್ಞಾನಿಗಳಾಗಿ ಬಿಡ್ತೇವೆ ಅಂದ್ರೆ, ಯಾರೇ ನಮ್ಮೆದುರು ಬಂದು ಯಾವುದೇ ಸಮಸ್ಯೆ ಹೇಳಿಕೊಂಡರೂ ಕ್ಷಣಾರ್ಧದಲ್ಲಿ ಪರಿಹಾರ ಸೂಚಿಸಿ ಬಿಡ್ತೇವೆ. ನಮ್ಮ ನಂಬಿಕೆ, ನಮ್ಮ ವರ್ತನೆಗಳೆಲ್ಲ ಬದಲಾಗಿ ಹೋಗ್ತವೆ. ಕೊನೆಗೆ ನಮ್ಮಿಡೀ ದೇಹದ ಶಕ್ತಿ ದೇಹದ ಯಾವುದೋ ಒಂದು ಬಿಂದುವಿನಲ್ಲಿ ಸೇರಿ ಹೋಗುತ್ತೆ. ಆ ಬಿಂದುವೇ ನಾವಾಗಿ ಬಿಡ್ತೇವೆ. ನಮ್ಮಿಡೀ ದೇಹ ತೇಲುತ್ತಿದೆಯೇನೋ ಅನ್ಸುತ್ತೆ. ನಮಗೆ ಕೈಕಾಲುಗಳೇ ಇಲ್ಲ, ದೇಹವೇ ಇಲ್ಲ ಅನ್ಸುತ್ತೆ.
ಈ ಹಂತದಲ್ಲಿ ಧ್ಯಾನ ಇನ್ನಷ್ಟು ಮುಂದುವರಿದಾಗ ನಮ್ಮ ಶರೀರದಿಂದ ನಮ್ಮ ಆತ್ಮ ಬೇರ್ಪಟ್ಟ ಅನುಭವ ಆಗುತ್ತೆ. ಸಣ್ಣದೊಂದು ಕೊಂಡಿ ನಮ್ಮ ದೇಹ ಮತ್ತು ಆತ್ಮವನ್ನ ಹಿಡಿದಿಟ್ಟಿದೆ ಅನ್ಸುತ್ತೆ. ಹಾಗೆ ಬೇರ್ಪಟ್ಟ ಆತ್ಮ ಯಾತ್ರೆ ಹೊರಡುತ್ತೆ. ಅದು ಬರೀ ಯಾತ್ರೆಯಲ್ಲ, ಅಂತರಾಳದ ಅರಿವಿನ ಯಾನ. ನಮಗೇ ಗೊತ್ತಿಲ್ಲದ ಯಾವುದ್ಯಾವುದೋ ಪ್ರದೇಶಗಳಲ್ಲಿ ನಾವು ಸಂಚಾರ ಮಾಡ್ತಿರ್ತೇವೆ. ನಮ್ಮ ಸಂಚಾರಕ್ಕೆ ನೀರು ಅಡ್ಡಿಯಾಗೋಲ್ಲ, ಬಂಡೆಕಲ್ಲು ಅಡ್ಡಿಯಾಗೋಲ್ಲ. ಯಾವುದೇ ಆತಂಕವಿಲ್ಲದೆ ಈ ಯಾತ್ರೆ ಮುಂದುವರಿಯುತ್ತೆ. ಭೂಮಿಯಿಂದಾಚೆಗೂ ನಾವು ಹಾರ್ತೇವೆ. ಲಕ್ಷಾಂತರ ನಕ್ಷತ್ರ ಪುಂಜಗಳನ್ನು ದಾಟಿ ದಾಟಿ ಮುಂದೆ ಹೋಗ್ತೇವೆ. ನಂತರ ತನ್ನ ಮೂಲ ಸ್ಥಾನಕ್ಕೆ ಆತ್ಮ ಮರಳುತ್ತೆ. ಆಗ ಆ ಆತ್ಮ ತನ್ನ ಶರೀರವನ್ನ ಎದುರಿಗೆ ನಿಂತು ನೋಡಬಹುದು. ಅಂದ್ರೆ ನಮ್ಮನ್ನ ನಾವೇ ನೋಡಿಕೊಳ್ಳುವ ವಿಚಿತ್ರ ಸ್ಥಿತಿ ಇದು. ಅಂತಿಮವಾಗಿ ಆತ್ಮ ದೇಹವನ್ನ ಮರುಪ್ರವೇಶಿಸುತ್ತೆ. ನಮ್ಮ ಋಷಿಮುನಿಗಳು ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಮಾಡಿದ್ದು ಇದನ್ನೇ. ಈ ಸಾಧನೆ ಕೇವಲ ಋಷಿಮುನಿಗಳಿಗಷ್ಟೇ ಸೀಮಿತ ಅಲ್ಲ. ಈ ಸಾಧನಾ ಶಕ್ತಿ ನಮ್ಮಲ್ಲೂ ಇದೆ. ನಿರಂತರವಾಗಿ ಧ್ಯಾನದಲ್ಲಿ ತೊಡಗೋ ವ್ಯಕ್ತಿಗೆ ಈ ಶರೀರ ನನ್ನದಲ್ಲ, ನಾನು ಕೇವಲ ಈ ಶರೀರದಲ್ಲಿ ನೆಲೆಸಿದ್ದೇನೆ ಅಷ್ಟೇ ಅನ್ನೋ ಸತ್ಯದ ಅರಿವಾಗುತ್ತೆ. ಆದರೆ ನನ್ನ ಉನ್ನತಿಗೆ ಈ ಶರೀರ ಬೇಕು ಅನ್ನೋ ಭಾವನೆ ಮೂಡುತ್ತೆ. ಸಾವು ಅನ್ನೋದು ನನ್ನ ಸಾವಲ್ಲ, ನನ್ನ ಆತ್ಮ ಎಂದೆಂದಿಗೂ ಶಾಶ್ವತ ಅನ್ನೋ ಅರಿವು ಮೂಡುತ್ತೆ. ನಾವು ಈ ಭೂಮಿಯ ಮೇಲೆ ಬಂದಿದ್ದೇ ಈ ಅರಿವಿನ ಹುಡುಕಾಟಕ್ಕಾಗಿ, ಧ್ಯಾನ ಮಾಡಿ ಶ್ರಮಪಟ್ಟು ಜ್ಞಾನವನ್ನ ಪಡೆದುಕೊಳ್ಳೋದಕ್ಕಾಗಿ. ಅದೇ ನಮ್ಮ ಹುಟ್ಟಿನ ಉದ್ದೇಶ. ಧ್ಯಾನದ ಮೂಲಕ ಇಡೀ ಸೃಷ್ಟಿಯ, ಇಡೀ ಬ್ರಹ್ಮಾಂಡದ ಅಂತರಾಳವನ್ನ ಅರಿಯೋದೇ ನಮ್ಮ ಗುರಿ. ನಿರಂತರ ಧ್ಯಾನದಲ್ಲಿ ತೊಡಗೋ ವ್ಯಕ್ತಿ ಅಂತಿಮವಾಗಿ ಆ ಬ್ರಹ್ಮಜ್ಞಾನವನ್ನ ಪಡೆದುಕೊಳ್ತಾನೆ.
ಈ ಅನುಭವ, ಇದೇ ಸದ್ಗತಿ ಭೂಮಿಯ ಮೇಲಿರೋ ಎಲ್ಲರಿಗೂ ಸಿಗಬೇಕು. ಧ್ಯಾನ ಮಾರ್ಗದ ಮೂಲಕ ಮಾನವ ತಾನು ಪ್ರಾಣಿ ಪಕ್ಷಿಗಳಿಗಿಂತ ಭಿನ್ನ ಅನ್ನೋದನ್ನ ಸಾಬೀತುಪಡಿಸಬೇಕು. ಬ್ರಹ್ಮಜ್ಞಾನಿಯಾಗುವ ಮೂಲಕ ಆತನ ಅಂತರಾಳದ ಅರಿವಿನ ಕಣ್ಣು ತೆರೆಯಬೇಕು. ಇಷ್ಟೆಲ್ಲ ಸಾಧನೆ ಮಾಡಿ ಬ್ರಹ್ಮಜ್ಞಾನಿಯಾದ ವ್ಯಕ್ತಿಯು ಒಂದು ದಿನ ಸಾಯ್ತಾನೆ. ಆದರೆ ಆತನಿಗೆ ಸ್ವರ್ಗ ನರಕಗಳ ಗೊಡವೆಯಿಲ್ಲ. ಅವನ ಆತ್ಮ ಅತೃಪ್ತವಾಗೋದಿಲ್ಲ. ಆತ ಸತ್ತ ಕೂಡಲೇ ಆತನ ಆತ್ಮ ವಿಶ್ವಶಕ್ತಿಯಲ್ಲಿ ಸೇರಿ ಹೋಗುತ್ತೆ. ಆತ ಹುಟ್ಟಿದಾಗ ವಿಶ್ವಶಕ್ತಿಯಿಂದಲೇ ಆತನಿಗೆ ಜೀವ ಬಂದಿತ್ತು. ಈಗ ಅದೇ ಜೀವ ವಿಶ್ವಶಕ್ತಿಯಲ್ಲಿ ಮತ್ತೆ ಸೇರುವ ಮೂಲಕ ಪರಿಪೂರ್ಣವಾಯಿತು.
ಇದು ಧ್ಯಾನದ ಕಥೆ. ಧ್ಯಾನ ಅನ್ನೋ ಈ ಎರಡಕ್ಷರದ ಪದ ನಮ್ಮನ್ನ ಫುಲ್ ಚೇಂಜ್ ಮಾಡಿಬಿಡುತ್ತೆ. ಸಾವಿನಾಚೆಗೂ ನಮ್ಮ ಅಸ್ತಿತ್ವವನ್ನ ಬದಲಿಸುತ್ತೆ ಅಂದ್ರೆ ಆಶ್ಚರ್ಯ ಆಗ್ಬೇಕಲ್ವಾ? ಇದು ಈ ವಾರದ ಅಬ್ರಕದಬ್ರ. ಮುಂದಿನ ವಾರ ಇನ್ನೊಂದು ವಿಸ್ಮಯಕಾರಿ ಸ್ಟೋರಿ ತಗೊಂಡು ನಾನು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಸ್ಟೇ ಕೂಲ್.